ಮಂಡ್ಯ ತಾಲೂಕಿನ ಕೋಡಿಕೊಪ್ಪಲು ಗ್ರಾಮದ ಸರ್ಕಾರಿ ಶಾಲೆ ಮಕ್ಕಳಿಗೆ ಉದ್ಯಮಿ ನಾಗೇಶ್ ರವರಿಂದ ಪುಸ್ತಕ ಹಾಗೂ ಸಮವಸ್ತ್ರವನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ವಹಿಸಿದ್ದರು. ನಂತರ ಮಾತನಾಡಿದ ಉದ್ಯಮಿ ನಾಗೇಶ್ ರವರು, ನಾವು ಓದುವ ಸಮಯದಲ್ಲಿ ನಮಗೆ ಒಳ್ಳೆಯ ಯೂನಿಫಾರ್ಮ್, ಬರೆಯಲು ಪುಸ್ತಕಗಳಿರಲಿಲ್ಲ, ಬಟ್ಟೆ ಹರಿದು ಹೋದರೆ ಮುಳ್ಳಿನಿಂದ ಬಟ್ಟೆಗೆ ಚುಚ್ಚಿ ಹಾಕೊಂಡು ಹೋಗ್ತಾ ಇದ್ವಿ. ನಾವು ಓದುವುದೇ ಕಷ್ಟ ಆಗಿತ್ತು. ಆದರೆ ಇಂದಿನ ಮಕ್ಕಳಿಗೆ ಆ ಕಷ್ಟ ನೋವು ಬರಬಾರದು ಎಂದು ತಮ್ಮ ನೋವನ್ನು ತೋಡಿಕೊಂಡರು.
ನಮ್ಮ ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷ ಆಗಿದ್ದ ತಿಮ್ಮೇಗೌಡರ ಮಗನಾದಂಥ ಬೇಡಿ ಶಂಕರ್ ಅವರು ಎರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ನೀನು
ಏನೇ ದಿನ ಕೋಡಿಕೊಪ್ಪಲು ಶಾಲೆಯಲ್ಲಿ
ನಿಂತ್ಕೊಳ್ಳಿ ಹಾಗೆ ಜೊತೆಲಿ.
ಏ ಬಟ್ಟೆಗಳು ಕೊಡ್ರಿ. ಏ ನೀವು ಹೋಗ್ರೆ, ನೀವು ಕೂತೀರಿ ಈಸ್ಕೊಂಡವ್ರು ಯಾರ್ದಮ್ಮ? ಇವಳ್ದೇನಮ್ಮ? ತಾಳಮ್ಮ ಹುಡುಗ.
ಹ್ಮ್
ಏ ಹಂಗಲ್ಲ, ಅವ್ರವ್ರ ಬಟ್ಟೆ ಕೊಡ್ರಿ. ಹಾ, ಏನ್ ಕನ್ಫ್ಯೂಸ್ ಮಾಡ್ಕೋತೀರಲ್ಲ ನೀವು ಹಿಂಗೆ?
ಕೊಟ್ಟೈತೆ ಕೊಟ್ಟೈತೆ.
ಏನ್ ಹಿಂಗೆ ಕನ್ಫ್ಯೂಸ್ ಮಾಡ್ಕೋತೀರಲ್ಲ?
ಓಕೆ.
ರಾಜಣ್ಣವರು, ನಮ್ ಸುರೇಶ್ ಅಣ್ಣವರು, ಸಣ್ಕಾಳೇಗೌಡರು, ಮಾಯಣ್ಣವರು, ಚಂದ್ರಣ್ಣವರು, BT ಶಂಕರಣ್ಣವರು, ನಮ್ಮ ಮಾಸ್ಟ್ರು ಯಾವಾಗಲೂ ನಮ್ಗೆ ಹೇಳ್ತಾ ಇರ್ತಾರೆ, ಏನಾದ್ರು ಬುಕ್ ಕೊಡ್ಸು ಅದ್ ಕೊಡ್ಸು ಅಂತ. ನಮ್ಗೆ ನಾವ್ ಯಾವತ್ತೂ ಕೂಡ ಅವ್ರು ಏನ್ ಹೇಳ್ತಾರೆ ಅದಕ್ಕೆ ನಡ್ಕೊಂಡ್ ಬಂದಿದೀವಿ. ಯಾಕೆಂದ್ರೆ ನಾವು ಬಹಳ ಬಡತನದಿಂದ, ನನ್ಗೆ ನಮ್ ಜಯರಾಮ್ ಮಾಸ್ಟ್ರು ಅಂತ ಇದ್ರು. ನಾನು 7ನೇ ಕ್ಲಾಸ್ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಪಿನ್ನ ಹಾಕೊಳಕ್ಕೆ ಇಲ್ದೇನೆ ಮುಳ್ಳು ಹಾಕೊಂಡು ಹೋಗಿದೆ. ಆಗ ನಮ್ ಜಯರಾಮ್ ಮಾಸ್ಟ್ರು ಕರೆದ್ಬಿಟ್ಟು ಪರ್ಸನಲ್ ಆಗಿ ಸ್ಟಾಫ್ ರೂಮ್ಗೆ ಆ ಪಿನ್ನ ತೆಗೆದ್ಬಿಟ್ಟು, ಮುಳ್ಳು ತೆಗೆದ್ಬಿಟ್ಟು ಪಿನ್ನ ಹಾಕಿಸಿದ್ರು. ಅಂತ ಬಡತನದಿಂದ ನಾವೆಲ್ಲ ಓದಿರೋದು. ಹಾಗಾಗಿ ಆ ಬಡತನದ ನೋವು ನಮ್ಗೆ ಗೊತ್ತಿದೆ. ನೀವೆಲ್ಲ ಬಡತನ ಹೋಗ್ಲಾಡ್ಸ್ಬೇಕು ಅಂದ್ರೆ, ನಿಮ್ ತಂದೆ ತಾಯಿಗಳ ಬಡತನ ಇರಬಾರ್ದು ಅಂದ್ರೆ ನೀವೆಲ್ಲ ಒಳ್ಳೆ ವಿದ್ಯಾಭ್ಯಾಸ ಮಾಡ್ಬೇಕು. ನೀವೆಲ್ಲ ಹೆಚ್ಚಿನ ಮಟ್ಟಿಗೆ IAS officer, IPS officer, KAS officer ಆಗಿ ನಿಮ್ಮ ಮನೆಯ ಬಡತನ, ನಿಮ್ಮ ಸಂಬಂಧಿಕರ ಬಡತನ ಹೋಗ್ಲಾಡ್ಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಆಮೇಲೆ ನಮ್ಮೆಲ್ಲರ ನೆಚ್ಚಿನ ಶಾಸಕರು, ಮಂಡ್ಯ ಇತಿಹಾಸದಲ್ಲಿ ನಾವೆಲ್ಲ ಇಂಥ ಶಾಸಕರನ್ನ ನಮಗೂ 45 ವರ್ಷ ಆಯ್ತು, ನಾವು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹೆಚ್ಚು ಕಮ್ಮಿ 1,000 1,100 ಕೋಟಿಯಷ್ಟು ಮಂಡ್ಯಕ್ಕೆ ಅನುದಾನವನ್ನು ತಂದು ಕಾಲಿಗೆ ಚಕ್ರ ಕಟ್ಕೊಂಡು ಪ್ರತಿ ದಿನ ಬೆಳಿಗ್ಗೆ ನಾವ್ ಎದ್ದೇಳದೆ 7 ಗಂಟೆ ಆಯ್ತದೆ, ರಾತ್ರಿ 12 ಗಂಟೆ ಮಲಗ್ತಾರೆ, 5 ಗಂಟೆಗೆ ರೆಡಿಯಾಗಿ 6 ಗಂಟೆಗೆ ಬೆಂಗಳೂರಿಂದ ಮಂಡ್ಯಕ್ಕೆ ಬಂದು 7 ಗಂಟೆಗೆ ಆಲಕರೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ನಮ್ಮ ಊರಿನ ಕಂಪ್ಲೀಟ್ ರೋಡ್ ಆಲ್ಮೋಸ್ಟ್ ಆಲ್ ಒಂದು 20 ವರ್ಷ ಆಗಿತ್ತು ನಮ್ಮ 3 ರೋಡ್ ಆಗಿ ಎಲ್ಲಾ ರೋಡ್ಗಳನ್ನು ಮುಗಿಸಿದ್ದಾರೆ.
ಅದನ್ನೇ ಎಲ್ಲ ರೋಡ್ ಎಲ್ಲ ಮುಗಿದೋಗುತ್ತೆ. ಪ್ರತಿ ಹಳ್ಳಿ ಹಳ್ಳಿಗಳು ಕೂಡ ಎಲ್ಲ ರೋಡ್ಗಳು ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಇನ್ನೂ ಆಯುಸು ಆರೋಗ್ಯವನ್ನು ಕೊಟ್ಟು ನಾವಿನ್ನೂ ಸತತವಾಗಿ ಅವ್ರ MLA ಆಗಿ ನೋಡ್ತಾ ಇರ್ಬೇಕು ಅಂತ ನಮ್ಮ ಬಯಕೆ. ಮುಂದಿನ ದಿನಗಳು ಅವರು ಸಚಿವರಾಗುವ ಆಗುವಂತ ಎಲ್ಲಾ ಲಕ್ಷಣಗಳು ಅವ್ರಿಗಿದೆ. ಭಗವಂತ ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ನಾನು ಈ
ಹೋಗಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಿಕ್ಷಕ ಸಂಘದ ಅಧ್ಯಕ್ಷ ಆಗಿದ್ದಾರೆ ಅಂದ್ರೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕು. ಅವ್ರು ಇನ್ನೂ 1.75 ವರ್ಷ 2 ವರ್ಷ ಇರ್ತಾರೆ ಅಂತ ಕಾಣಿಸುತ್ತೆ. ಅದ್ರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನು ಅವಕಾಶಗಳು ಸಿಗ್ತದೋ ಅಷ್ಟನ್ನು ಅವ್ರು ಉಪಯೋಗಿಸುವಂತ ಶಕ್ತಿಯನ್ನು ಕೊಡ್ಲಿ. ಅದ್ರ ಜೊತೆಗೆ ಇಲ್ಲಿ ಬರ್ತಾ ನಮ್ ನಾಗೇಶ್ ತೋರಿಸ್ತಾ ಇದ್ರು ಹಣ ದೇವಸ್ಥಾನ ಕಲ್ಲಿಗೆ ಬಿದ್ದಾವೆ ಅಂತ ನಮ್ಮ ಶಾಸಕರಿಗೆ. ಶಾಸಕರು ನಾನು ಕೊಡೋದಿಲ್ಲ ಅಂತ ಹೇಳಿದ್ರೆ ನೀನ್ ಮಾಡಪ್ಪ, ನೀನ್ ಮುಂದುವರ್ಸ, ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಹಂಗೆ ಎಲ್ಲದಕ್ಕೂ ಯಾರೋ ಕೇಳಿರ್ಲಿ, ನೀವು ಯಾರೋ ನನ್ನ ಪಕ್ಷ ಕರೆದೋ ನಮ್ಮ ಶಾಸಕರು ವಾಪಸ್ ಕಳ್ಸೋರು ಅಂತ ನೀವು ಯಾವ ಮೀಡಿಯಾದಲ್ಲೋ ಪೇಪರ್ನಲ್ಲೋ ಎಲ್ಲಾರು ಒಂದ್ ಕಡೆ ನೋಡಿದ್ರೆ ದಯಮಾಡಿ ತಾವೆಲ್ಲ ಹೇಳ್ಬೇಕು. ಅದಕ್ಕಿಂತ ಹೆಚ್ಚಾಗಿ ನನ್ನ ಹೋಬಳಿ ಜನ ಗೇದಕ್ಕೆ ಹುಲ್ಲು ಹಾಕೊಂಡು ನಮ್ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳೋದನ್ನ ತಾವೆಲ್ಲರೂ ಕೂಡ ಮಾಡ್ಬೇಕಾಗುತ್ತೆ. ಈ ಸಂದರ್ಭದಲ್ಲಿ ನಮ್ ನಾಗೇಶ್ವರ್ ಹೇಳ್ತಾ ಇದ್ರು, ಇವತ್ತು ನಮ್ಮ ಅಂಬೇಡ್ಕರ್ ಭವನದಲ್ಲಿ ಪ್ರತಿಭಾ ಪುರಸ್ಕಾರ ಅಂತ ಹೇಳಿ ಇಡೀ ನನ್ನ ಕ್ಷೇತ್ರದ 800 ಮಕ್ಕಳಿಗೆ ಕರೆದು ಅವರ ಕೈಯಿಂದ ಹಣವನ್ನು ಕೊಟ್ಟು ಅವರಿಗೆ ಪ್ರೋತ್ಸಾಹವನ್ನ ಮಾಡಿದ್ರು. ಅದಕ್ಕೋಸ್ಕರ ನಾವೆಲ್ಲ ಒಂದು ಬಿರುದನ್ನ ಕೊಟ್ಟು ಅವರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ರು. ಸನ್ಮಾನನ ಬರೀ ಹಣ ಕೊಟ್ಟು ತಗೊಳಕ್ಕಾಗಲ್ಲ, ಮಾಡೋ ಕೆಲಸ ತಗೊಳ್ತಾರೆ ಅನ್ನೋದಕ್ಕೆ ನಮ್ಮ ಶಾಸಕರ ಉದಾಹರಣೆ. ಆದ್ರಿಂದ ತಾವೆಲ್ಲರೂ ಕೂಡ ಕೇದಕ್ಕೆ ಹುಲ್ಲಾಕಿ ತಡಿಯಪ್ಪ, ನಾನು ನನ್ನ ಹೋಬಳಿಯ ಮಗ, ನನ್ನ ತವ್ರ ಮಗ ಅಂತ ಹೇಳಿ ತಾವೆಲ್ಲರೂ ಕೂಡ ಸಹಕಾರವನ್ನು ಮಾಡಿ ಮುಂದೆ ಬರ್ತಕ್ಕಂಥ ಅವಕಾಶಗಳನ್ನ ತಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು. ನಮ್ಮ ಶಾಸಕರಿಗೆ ಶಕ್ತಿಯನ್ನು ತುಂಬಬೇಕು ಹಾಗೂ ಶಾಲೆಯ ಮಕ್ಕಳ ಅಭಿವೃದ್ಧಿಗೆ ತಾವೆಲ್ಲರೂ ಕೂಡ ಪಣತೊಟ್ಟು ನಿಲ್ಬೇಕು ಅಂತ ಹೇಳ್ತಾ.
ಮುಂದೆ ನಿಮಗೊಂದು ಟಿವಿನೂ ಕೊಡಿಸ್ತಾರೆ ಶಾಲೆಯಲ್ಲಿ, ಟಿವಿ ಲ್ಯಾಪ್ಟಾಪ್ ಒಂದು ಲ್ಯಾಪ್ಟಾಪ್ನು ಕೊಡಿಸ್ತಾರೆ. ಈಗ ಬಟ್ಟೆ ಕೊಡಿಸಿದ್ರು ಶಾಲೆಯಲ್ಲಿ ಮಕ್ಕಳಿಗೆ ಒಂದು ಲ್ಯಾಪ್ಟಾಪ್ ಅನ್ನು ಕೊಡಿಸ್ತಾರೆ.
ಲ್ಯಾಪ್ಟಾಪ್ ಪ್ರಿಂಟರ್
ಅದಕ್ಕೊಂದು ಪ್ರಿಂಟರ್ ಇರುತ್ತೆ, ಲ್ಯಾಪ್ಟಾಪ್ ಇಂದ ಪ್ರಿಂಟ್ ಇರುತ್ತೆ. ಅದೇನ್ 3,000 ರೂಪಾಯಿ ಅದೇನು
ಅಲ್ಲಲ್ಲ, ಏನಪ್ಪಾ ನಾಗೇಶ್ ಹೇಳ್ಬೇಕಿಲ್ಲ.
ಅಲ್ಲ, ಆ ಥರ ಇಲ್ಲ. ದಾನ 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 ಮಹಾದಾನ ಆಯ್ತು, ಇರ್ಲಿ ಇರ್ಲಿ, ಎಲ್ಲ ಆಗುತ್ತೆ ಎಲ್ಲ.
ಕರೆಕ್ಟಾಗಿ ಹೇಳ್ಬೇಕೀಗ.
ಅದು ಶಾಲೆಗೆ.
ಒಂದು ಚಪ್ಪಾಳೆ ಹೊಡಿರ.
ಯಾಕೆ ಅಂದ್ರೆ ಈ ಮಕ್ಕಳು ಓದಿ ನಾಳೆ ವಿದ್ಯಾವಂತರಾಗಿ ನಮ್ಮ ಶಾಲೆಗೆ ನಾಗೇಶಣ್ಣ ಅಣ್ಣ ಬಂದಿದ್ರು, ನಮ್ಗೆಲ್ಲ ಬಟ್ಟೆ ಕೊಡಿಸಿದ್ರು, ಕಂಪ್ಯೂಟರ್ ಕೊಡಿಸಿದ್ರು. ಇದನ್ನ ನೋಡಿ ನಾವೆಲ್ಲ ಓದಿದ್ವಿ ಅಂತೇಳಿ ನಾಳೆ ನಿಮ್ಮಲ್ಲಿ ಯಾರೋ ಒಬ್ರು IAS IPS ಆಗ್ಬೋದು. ಇವ್ರು ನೋಡಿ ಒಂದ್ ಸಲ ಕೊಡಿದಾಗ ಅದಕ್ಕೆ ಈ ದಾನ ಯಾವುದು ಇರಲ್ಲ. ಏನಣ್ಣ ಏನ್ರಿ ಕರೆಕ್ಟ್ ಅಲ್ವಾ?
ಹೌದು ಸ್ವಾಮಿ.
ಅದಕ್ಕೋಸ್ಕರ ಇವೆಲ್ಲ ಮಾಡಬೇಕು. ಅವ್ರ ದಾನ ಧರ್ಮ ಇನ್ನೂ ಮುಂದೆ ಬರಲಿ. ನಿಮ್ಮೂರಿನ ಮುಂದಿನ ರಸ್ತೆಗೆ 2 ಕೋಟಿ ರೂಪಾಯಿಯನ್ನ ರಿಲೀಸ್ ಮಾಡಿದೀನಿ. ನಮ್ಮ ಎಂತದು ಯಾವೂರದು ಲಿಂಗಮನಹಳ್ಳಿಯಿಂದ ಬಸರಾಳಿಗೆ ಏನು ಹೊಸ ರೋಡ್ ಆಗಿದೆ, ಅದು ಜಾಯಿನ್ ಆಗ್ತದೆ. ಅದು ಟೆಂಡರ್ ಆಗಿ ನಿಮ್ಮೂರ್ ರಸ್ತೆಯ ಅಭಿವೃದ್ಧಿ ಕಾಮಗಾರಿ ಆಗ್ತದೆ. ಈ ಈ ಭಾಗದ ಎಲ್ಲಾ ರಸ್ತೆಗಳನ್ನ ಡಾಮರೀಕರಣವನ್ನ ಇನ್ನ ಮುಂದಿನ ಒಂದು ವರ್ಷದ ಒಳಗಡೆ ಎಲ್ಲ ಯಾವ ಒಡ್ರಳ್ಳಿಗೆ 10 ಲಕ್ಷ ರೂಪಾಯಿ ಹಾಕಿದೀನಿ, ಗುಂಡಾಪುರಕ್ಕೆ ಹಾಕಿದೀನಿ. ಈ ಭಾಗದ ಊರಿನ ಒಳಗಡೆನ ಎಲ್ಲಾ ರಸ್ತೆಗೂ ರಸ್ತೆ ಕಾಮಗಾರಿ ಆಗ್ತದೆ ಅಂತ ಹೇಳಿ ನಿಮ್ಮ ಈ ದಾನ ಮಾಡ್ತಾ ಇರುವಂತ ನಾಗೇಶ ಅಣ್ಣವ್ರ ಅಣ್ಣವ್ರಿಗೆ ನಾವು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ವಿತರಿಸುವ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತಹ ಎಲ್ಲ ಈ ಭಾಗದ ಗಣ್ಯ ವ್ಯಕ್ತಿಗಳೇ, ಊರಿನ ಗ್ರಾಮಸ್ಥರೇ, ತಾಯಂದ್ರೆ, ಪೋಷಕರೇ, ಶಿಕ್ಷಕ ವರ್ಗದವರೇ, ನಮ್ಮ ಸ್ನೇಹಿತರಾದ ನಾಗೇಶ್ ಅವರು ಈ ಶಾಲೆಯ ಮಕ್ಕಳಿಗೆ ಸಮವಸ್ತ್ರವನ್ನ ಕೊಡಬೇಕು ಅಂತೇಳಿ ಮುಂದೆ ಬಂದು ಎಲ್ರಿಗೂ ಬಟ್ಟೆಯನ್ನ ಕೊಡ್ತಾ ಇದ್ದಾರೆ. ಅವ್ರಿಗೆಲ್ಲ ನೀವು ಜೋರಾಗಿ ಚಪ್ಪಾಳೆ ಹೊಡಿಬೇಕು. ದಾನ ದಾನಗಳಲ್ಲಿ ವಿದ್ಯಾದಾನ ಮಹಾದಾನ. ತಾವು ಓದಿದ ಶಾಲೆಯಲ್ಲಿ ನಮ್ಮ ನಾನ್ ಪಟ್ಟಂತ ಕಷ್ಟ ಯಾವ ಮಕ್ಕಳು
ಆಫ್. ಏ, ಅಲ್ಲೇ ಇರೋನು ಒಟ್ಟಿಗೆ ಲೈನ್ ನಿಲ್ಲಿಸ್ಬಿಟ್ಟು ಒಂದು ಫೋಟೋ ತಗೊಳ್ಳೋಣ.
ಸರಿ, ತೀಸ್ಕೊಳ್ಳ, ಆ ಕಡೆ ಫೋಟೋ ತೆಗಿಯೋ.
ಹ್ಮ್.
ಇಲ್ವಾ ನಾವು ಬಸರಾಳಿಗೆ ಏ ಪ್ರದೀಪ, ಒಂದಿನ ನೀವು ಈಗ ನಾನು ಹೆಂಗೋ ಬ್ಯಾಕ್
ನಾಗೇಶ್ ಕೈಲಿ ಕೊಡ್ಸಿ. ಕುಮಾರ, ನಾಗೇಶ್ ಕೈಲಿ ಕೊಡ್ಸಿ.
ಇರ್ಲಿ ಇರ್ಲಿ ಬಿಡಿ ಸರ್, ಅವ್ರ ಪಾಡ್ಗೆ ಅವ್ರು ಈಸ್ಕೋವಲ್ಲಿ ಬನ್ನಿ.
ಮಂಜೇಗೌಡ್ರ ಮೊನ್ನೆ ನಿಂತ್ಕೊಳ್ಳಿ.
ಹೋಪ ಹೋಪ.
ನಾ ಇಲ್ಲಿ ಕೊಡ್ತೀನಿ, ಶಂಕರ್ ಕೈಲಿ ಕೊಡ್ತೀನಿ, ಮಂಜೇಗೌಡ ಕೈಲಿ ಕೊಡ್ತೀನಿ.
ಮಾತಾಡ್ಕೊಂಡ್ಬಿಡಿ ಹೇಮಂತ
ಕೃಷ್ಣಗೌಡ ನಮ್ಮನೆ
ಊರ್ ಚೇಂಜ್ ಆಯ್ತಾ ಇದೆ.
ಅರ್ಧ ಕಾಫಿ ಕುಡ್ಕೋಬೇಕು, ಕಾಫಿ.
ಕಾರ್ಯಕ್ರಮದಲ್ಲಿ ಶಂಕರ್ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಚಂದ್ರು ಗರಡನಹಳ್ಳಿ, PLD bank Krishnegowda, Pradeep ಗ್ರಾಮ ಪಂಚಾಯತಿ ಸದಸ್ಯರು ಬೆನ್ನಹಟ್ಟಿ, ಕೇಶವಮೂರ್ತಿ ಸದಸ್ಯರು ಗ್ರಾಮ ಪಂಚಾಯತಿ, ಜವರೇಗೌಡರು ಅಧ್ಯಕ್ಷರು ಗ್ರಾಮ ಪಂಚಾಯತಿ ಬಸರಾಳು, ಸುನಿಲ್ ಶಾಲಾ ಶಿಕ್ಷಕರು, ನಾಗೇಶ್, ಪ್ರಸಾದ್, ಆನಂದ್ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.